ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಹಾರ ಘೋಷಣೆ ಮಾಡದೇ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಹಾರ ಕೊಡದೇ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡದೇ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಬೆಳೆ ಪರಿಹಾರ ಕೊಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ,
ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ, ರೈತರಿಗೆ ಬೆಳೆ ಪರಿಹಾರ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕುರ್ಚಿ ಕಿತ್ತಾಟದಲ್ಲಿ ರೈತರ ಮರೆತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಳೆ ಪರಿಹಾರ ಕೊಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಕ್ಕೆ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಒಂದ ಕಿತ್ತೂರು ಭಾಗಕ್ಕ ಈ ಭಾಗದ ಕನಸಿತ್ತು. ಏನ್ ಕನಸಿತ್ತಂದ್ರ ಚೆನ್ನಮ್ಮನ ಅಗಮನೆಯನ್ನ ಕೊಡ್ಬೇಕಂತೇಳಿ ಈ ಭಾಗದಲ್ಲಿ ಒಂದು ಕನಸಿತ್ತು. ಅವತ್ತು ಬೊಮ್ಮಾಯಿ ಬಂದಾಗ ಘೋಷಣೆ ಮಾಡಿದ್ವು. ಮೊನ್ನೆ ಯಡಿಯೂರಪ್ಪನವ್ರು ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ವು. ಅದ ಐವತ್ತು ಕೋಟಿ ಅನುದಾನವನ್ನ ತಾವು ತಗೊಂಡ್ ಇವತ್ತ ಚೆನ್ನಮ್ಮ ಕೋಟೆ ಒಳಗೆ ಕೆಲಸ ಮಾಡ್ತಾ ಇದ್ದೀವಿ. ಧನ್ಯವಾದ. ಆದಷ್ಟು ವ್ಯವಸ್ಥಿತವಾದಂಥ ಐವತ್ತು ಕೋಟಿಯನ್ನ ಸದ್ಬಳಕೆ ಮಾಡ್ಕೋದು. ಅದ ಐವತ್ತು ಕೋಟಿದಾಗ ಎಲ್ಲೆಲ್ಲಿ ಹೋಗೈತಿ ಮತ್ತೆ ಹುಡುಕ. ಯಾಕಂದ್ರೆ ಅವತ್ತಿನ ಬಜೆಟ್ ಒಳಗ ಐವತ್ತು ಕೋಟಿ ಚೆನ್ನಮ್ಮನ ಅವನ ಕೋಟಿ ಒಳಗಡೆನೆ ಆಗ್ಬೇಕಂತೇಳಿ, ಕಿತ್ತು ಒಳಗಡೆ ಆಗ್ಬೇಕಂತ ಬಜೆಟ್ ಒಳಗೆ ಹೆಸರು ಸಕಟ್ ಕಿತ್ತು ಒಳಗೆ ಆಗ್ಬೇಕಂತೇಳಿ ಮೊನ್ನೆ ಯಡಿಯೂರಪ್ಪನವ್ರು ಮೆನ್ಷನ್ ಮಾಡಿದಾಗ ಆದ್ರೆ ಎಲ್ಲೆಲ್ಲಿ ಅನುದಾನ ಹೊಂಟತ್ ನೋಡ್ರಿ, ಅದು ಬೇರೆ ಕಡೆನೂ ಹೋಗ್ಲಿ, ಅದು ಐವತ್ತು ಕೋಟಿನ ಇಲ್ಲಿ ಸದ್ಬಳಕೆ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ನೂರ ಹದಿಮೂರು ಕೋಟಿ ರೂಪಾಯಿ ಫೈನಾನ್ಸ್ ಅಪ್ಗಾಗಿ ನೂರ ಹದಿಮೂರು ಕೋಟಿ ರೂಪಾಯಿ ಅದಕ್ಕೆ ಆ ಫೈನಾನ್ಸ್ ಅಪ್ರೂವ್ ಆದ ಕೂಡಲೇ ತಾವು ಸಹಿತ ಆ ಹೋರಾಟದಲ್ಲಿದ್ವಿ. ಕೋಟೆ ಬಾಜುಕನ ನಮ್ದು ಕೋಟೆ ಆಗ್ಬೇಕಂತ, ಅದು ಒಳ್ಳೆ ಕೆಲಸ. ಮೊನ್ನೆ ಒಂದು ಎಲ್ಲಿಯೋ ಸ್ಟೇಟ್ಮೆಂಟ್ ನೋಡಿದನ್ನ, ಅದು ನಂದು ಕನಸಲ್ಲ ಅಂತ ಹೇಳಿದೆ. ಮತ್ತು ಹೋರಾಟ ಯಾಕೆ ಮಾಡಿದ್ವಿ?
ಅವರ ಬಂದಿದ್ರು ಮೇನ್ ಹೋರಾಟಕ್ಕೆ.
ಹೋರಾಟ ಯಾಕೆ ಮಾಡಿದ್ವಿ? ಹೋರಾಟ ಮಾಡಿದ್ರೆ ಈ ಭಾಗದ ನೀವು ಚೆನ್ನಮ್ಮನ ಒಬ್ಬ ಮಗ, ಇಲ್ಲಿರ್ತಕ್ಕಂಥ ಎಲ್ಲ ಚೆನ್ನಮ್ಮನ ಅಭಿಮಾನಿಗಳು. ನಾವು ಇಲ್ಲೇ ಮಾಡಂತ ಕೇಳುವುದಿಲ್ಲ. ಆಡಳಿತ ವ್ಯವಸ್ಥೆ ಒಳಗೆ ಜಾಗ ಬೇಕಾಗುತ್ತ. ಅದಕ್ಕೆ ನಾವು ಇಲ್ಲೇ ಮಾಡಂತೇಳಿ ನಿಮ್ಮ ಕೆಲ್ಸಕ್ಕೆ ಅಡ್ಡ ಹಾಕುವುದಿಲ್ಲ. ಏನ ನೂರು ಹದಿಮೂರು ಕೋಟಿ ರೂಪಾಯಿ ಅಲ್ಲಿ ಕಡಿಮೆ ಬಿದ್ದು ಅದು ಅಕಸ್ಮಾತ್, ಯಾಕಂದ್ರೆ ಫಂಡ್ಗಳನ್ನ ಯೋಜನೆಗಳ ಬದಲಾವಣೆ ಮಾಡ್ತೊಳಗೆ ಎತ್ತಿದ ಕೈ ನಿಮ್ಮ ಸಹಕಾರ. ನೀವು ಎಲ್ಲಿ ಮಂಜೂರು ಆಗ್ತದ, ಚಿಕ್ಕನಂದಳ್ಳಿ ಬಸವನ ಗುಡಿಗೆ ಆತಂದ್ರೆ ಮತ್ತೊಂದು ಕಡೆ ಅದನ್ನ ಬದಲಾವಣೆ ಮಾಡೋದು, ನಾವಲ್ಗಟ್ಟಿಗೆ ಆತಂದ್ರೆ ಅದನ್ನ ತೆಗೆದು ಮತ್ತೊಂದು ಕಡೆ ಹಾಕೋದು, ಕಾದುಗಳಿಗೆ ಯುವಕ ಮಂಡಲಕ್ಕಾದಂಥ ಅನುದಾನ ಮತ್ತೊಂದು ಕಡೆ ಹಾಕೋದು, ಮೊದಲ ಬಾಯಿಗೆ ಇರ್ತಕ್ಕಂಥ ಅನುದಾನನ ತೆಗೆದು ಮತ್ತೊಂದು ಕಡೆ ಹಾಕೋದು, ಮತ್ತಿ ಕೊಬ್ಬದಾಗ ಇರ್ತಕ್ಕಂಥ ಅನುದಾನ ತೆಗೆದ ಮತ್ತೊಂದು ಕಡೆ ಹಾಕೋದು, ಒಣ್ಣು ಒಳಗೆ ಮಂಜೂರಾದಂಥ ಅನುದಾನ ತೆಗೆದ ಮತ್ತೊಂದು ಕಡೆ ಹಾಕೋದು.
ಮೊದಲು ಬಾಯಿ ತೆಗೆದು
ನಿಮ್ಮ ಯೋಜನೆ ನಿಮ್ಮ ಅದಕ್ಕೆ ನಿಮ್ಮ ಅಧಿಕಾರದೊಳಗೆ ನಿಮ್ಮ ಅವಕಾಶ ಅದ ಅಂದ್ರೆ ಯೋಜನೆಗಳನ್ನ ಬದಲಾವಣೆ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಅದ ಮಾಡಿ.
ಕುಮಾರ್ಕೋಳ ರೋಡ್ ತೆಗೆದು ಬೇರೆ ಕಡೆ ಹಾಕುದು.
ಆದ್ರೆ ಇವತ್ತ ಚೆನ್ನಮ್ಮನ ಕೋಟಿನ ಇವತ್ತ ನಿಮಗೆ ಸರ್ಕಾರದ ನೂರ ಮೂವತ್ತಾರು ಮಂದಿ ಫುಲ್ ಟೈಮ್ ಗೌರ್ಮೆಂಟ್ ಅದ. ಚೆನ್ನಮ್ಮನ ಕೋಟೆಗೆ ಬೇಕಂತ ಅನುದಾನವನ್ನ ತರ್ತಕ್ಕಂಥ ಕೆಲಸ ಮಾಡಿ ಅದನ್ನು ಸ್ಟಾರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿ ಈ ಭಾಗದ ಒಂದು ಕನಸು ಕನಸನ್ನು ಇವತ್ತು ಹಣ ಕಾಣ್ಬೇಕು. ಅದನ್ನ ತಮ್ಮ ಕೈಲಾದಷ್ಟು ಆದಷ್ಟು ಪ್ರಯತ್ನ ಮಾಡಿ ತರ್ತಕ್ಕಂಥ ಕೆಲಸ ಮಾಡಿ ಈ ಭಾಗದ ಬೇಡಿಕೆ ಅದ. ಇನ್ನು ಅದ್ರ ಜೊತೆಗೆ ಬಸ್ ಡಿಪೋ ಗಡೆ ಆಗ್ಯದ, ಬಾಜು ಕೆಳಗಡೆ ಕೋರ್ಟ್ ಆಗ್ತದ, ಇಂದ ಅಗ್ನಿ ಶಾಮಕ ದಳ ಕಿತ್ತು ಒಳಗ ಆಗ್ಯದ. ಚೆನ್ನಮ್ಮನ ವಸತಿ ನಿಲಯ ಮಂಜೂರಾತಿಯನ್ನು ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಅದನ್ನು ಸಹಿತ ಮೊನ್ನೆ ಟಂಡಾಗ ಕೇಳ ಸಿಕ್ಕೈತೆ. ಆದಷ್ಟು ಅದನ್ನ ಚೆನ್ನಮ್ಮನ ವಸತಿ ನಿಲಯ ಸ್ಕೂಲನ್ನ ಪ್ರಾರಂಭಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಬೇಕಾಗುತ್ತೆ. ಈ ಅಭಿವೃದ್ಧಿ ಪಥ ಒಂದ್ ಕಡೆ ಆದಾಗ ಇನ್ನು ರಸ್ತೆಗಳನ್ನ ಹಳ್ಳಿಗಳಿಗೆ ಹೋಗ್ತಕ್ಕಂಥ ರಸ್ತೆ, ಹೊಲಗಳಿಗೆ ಹೋಗ್ತಕ್ಕಂಥ ರಸ್ತೆ, ಸ್ಕೂಲ್ಗಳ ರಿಪೇರಿ ಮಾಡತಕ್ಕಂಥ ವ್ಯವಸ್ಥೆ ಜೊತೆಗೆ ಇವತ್ತು ಭ್ರಷ್ಟಾಚಾರ ಬಗ್ಗೆ ಹೇಳಿದ್ವಿ. ನಾವು ಹೇಳತ್ತಾಗ ಏನ್ ಹೇಳಿದಂದ್ರೆ ಶಿಂದೆ ರೈತ ಮುಖಂಡ ಇಲ್ಲ, ನಮ್ಮ ಸ್ಮಾರ್ಟ್ ಸ್ಮಾರ್ಟ್ ಮೀಟರ್ಗಳನ್ನ ಇವತ್ತು ಬೆಂಗಳೂರಾಗ ನೀವು ಘೋಷಣೆ ಮಾಡಿದ್ವಿ, ಹದಿನೈದು ಸಾವಿರ ಕೋಟಿಗಳ ಭ್ರಷ್ಟಾಚಾರವನ್ನ ಸ್ಟಾರ್ಟ್ ಮಾಡಿದ್ವಿ. ಅದು ಹಳ್ಳಿ ಮಟ್ಟದಾಗ ತಾವಿದ್ಗಿನ ಮೋಸ್ಟ್ಲಿ ಅದ ಕಿತ್ತು ಬರ್ತಿತ್ತು, ಕಾದುಗಳಿಗೆ ಬರ್ತಿತ್ತು, ಮತ್ತೊಂದ್ ಕಡೆ ಪ್ರತಿ ಕಡೆ ಹೋಗ್ತದ. ಅಂದ್ರೆ ಇದ್ದ ಚಲೋ ಮೀಟರ್ ತೆಗೆದು ಹೋಗದ ಸ್ಮಾರ್ಟ್ ಮೀಟರ್ ಹಾಕಿ ಹೆಚ್ಚಿನ ಅದಕ್ಕೆ ಖರ್ಚ ಪ್ರತಿಯೊಂದು ಮನೆಗೆ ಹಾಕಿ ಅದಕ್ಕೆ ರೊಕ್ಕ ತೆಗಿತಕ್ಕಂಥ ವ್ಯವಸ್ಥೆ ಇವತ್ತು ಸರ್ಕಾರದೊಳಗೆ ಸಂಬಂಧಪಟ್ಟಂತ ಸಚಿವ ಅಂತ ಜಾರ್ಜ್ ಅವರು ಕೆ ಕೆ ಜಾರ್ಜ್ ಸಾಹೇಬ್ರು ನೀವು ಮಾಡತ್ತಾಗ ನೀವು ಮುಖ್ಯಮಂತ್ರಿ ನಿಮ್ಮ ಸರ್ಕಾರ ಮಾಡ್ತಾ ಇದೆ. ಜೊತೆ ಇದೆಲ್ಲ ಜನಕ್ಕೆ ಭ್ರಷ್ಟಾಚಾರ ಎದ್ದು ಕಾಣತೈತಿ. ಜೊತೆಗೆ ಎಸ್ ಟಿ ನಿಗಮದಾಗ ಓಪನ್ ಆಗಿ ಒಪ್ಪಿದೆ ನೀವು ಏನು ಒಪ್ಪಿದೆ ಅಂದ್ರೆ ಅದು ನೂರ ಎಂಬತ್ತು ಕೋಟಿ ಅಲ್ಲ, ಅದು ಎಂಬತ್ತು ಕೋಟಿ ಅಂತೇಳಿ ನೂರ ಎಂಬತ್ತು ಕೋಟಿ ಅಂತೇಳಿ ಲೋಕಾಯುಕ್ತ ಹೇಳ್ತಾಗ ಎಂಬತ್ತು ಕೋಟಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಹೇಳ್ತಾಗೆ ನಮ್ದು ಎಂಬತ್ತು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗೈತಿ, ನೂರ ಎಂಬತ್ತು ಕೋಟಿ ಇಲ್ಲ ಅಂತ ಇದ್ದಿದ್ದ ಹೇಳ್ತಾರೆ. ಅಂದ್ರೆ ಸರ್ಕಾರದ ವ್ಯವಸ್ಥೆ ಇವತ್ತ ದೇವಸ್ಥಾನ ಅಂತ ತಿಳ್ಕೊಂತ ವಿಧಾನಸೌಧದೊಳಗೆ ನೀವು ಎಂಬತ್ತು ಕೋಟಿ ರೂಪಾಯಿ ನಾವು ತಿಂದೀವಿ ಭ್ರಷ್ಟಾಚಾರ ನಮ್ಮ ಮಂತ್ರಿಗಳು ಮಾಡಿದಾಗ ನಮಗ ಎಂ ಪಿ
ಸರ ಈ ಕಡೆ ನೋಡ್ರಿ,
ಅಧಿಕಾರ
ಈ ಕಡೆ ನೋಡ್ರಿ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಮಾಡಿ.